ನೀವು ವೀರಶೈವ ಲಿಂಗಾಯತರು ಒಂದೇ ಅನ್ನುವ ವಿಷಯದಲ್ಲಿ ಇಷ್ಟೊಂದು ಸ್ಪಷ್ಟವಾದ ನಿಲುವನ್ನು ಇಟ್ಕೊಂಡಿದ್ದೀರಿ. ಈ ವೀರಶೈವ ಲಿಂಗಾಯತರು ಹಿಂದೂ ಧರ್ಮದ ಭಾಗ ಹೌದು ಅಲ್ವೋ ಅನ್ನೋ ಪ್ರಶ್ನೆಗೆ ಉತ್ತರ ಕೊಡೋದಿಲ್ಲ ನೀವು. ಅಂದರೆ ಕ್ವಶನ್ ಮಾರ್ಕಿಗೆ ಬಿಟ್ಬಿಡ್ತೀರಿ ಅದನ್ನು.
ನೋಡ್ರಿ, ನಾವೆಲ್ಲರೂ ಹಿಂದೂಗಳೇ. ಬಹಳ ಸ್ಪಷ್ಟವಾಗಿ ನಿಮಗೆ ಹೇಳೋದಾದರೆ ನಾವೆಲ್ಲರೂ ಹಿಂದೂಗಳೇ.
ಹ್ಞೂ ಮತ್ತು ಅದನ್ನ ಏಕತಾ ಸಮಾವೇಶದ ವೇದಿಕೆಯಿಂದ ಹ್ಞೂ
ಈ ದೇಶದಲ್ಲಿ ಹಿಂದೂ ಅನ್ನುವಂಥದ್ದು ಒಂದು ಸಂಸ್ಕೃತಿ ಅನ್ನುವಂಥದ್ದನ್ನು ಎಲ್ಲರೂ ಹೇಳ್ಕೊತ ಬಂದಾರೆ.
ಹ್ಞೂ
ಅದನ್ನು ನ್ಯಾಯಾಲಯಗಳು ಉಲ್ಲೇಖ ಮಾಡ್ತವೆ, ಆಡಳಿತಾರೂಢ ಸರ್ಕಾರ ಉಲ್ಲೇಖ ಮಾಡ್ತದೆ, ಜೀವನ ಪದ್ಧತಿ ಅಂತಾರೆ.
ವೇ ಆಫ್ ಲೈಫ್, ಜೀವನ ಪದ್ಧತಿ.
ಇದನ್ನೆಲ್ಲ ತಾವು ಅದನ್ನು ಬಿಡಿಸಿ ಹೇಳೋದು ಬೇಡ. ಅಂದಮೇಲೆ ಈ ದೇಶದಲ್ಲಿ ವಾಸ ಮಾಡ್ತಕ್ಕಂಥವ್ರು ಎಲ್ಲರೂ ಹಿಂದೂಗಳೇ. ಯಾಕಂದ್ರೆ ನಮ್ಮದೊಂದು ಜೀವನ ಪದ್ಧತಿ, ನಮ್ಮದೊಂದು ಸಂಸ್ಕೃತಿ, ನಾವೆಲ್ಲರೂ ಹಿಂದೂಗಳ. ಇಲ್ಲಿರೋ ಮುಸ್ಲಿಮ್ರು ಹಿಂದೂಗಳಲ್ಲೇನು, ಇಲ್ಲಿರೋ ಕ್ರಿಶ್ಚಿಯನ್ರು ಹಿಂದೂಗಳಲ್ಲೇನು, ಇಲ್ಲಿರೋ ಜೈನರು ಬೌದ್ಧರು ಹಿಂದೂಗಳಲ್ಲೇನು? ಈ ದೇಶದಲ್ಲಿ ಯಾವನು ವಾಸ ಮಾಡ್ತಾನೆ ಅವನು ಕಾಗದದಲ್ಲಿ ಪತ್ರದಲ್ಲಿ ಏನೇ ಬರ್ಕೊಂಡ್ರು ಕೂಡ ಅವನು ಹಿಂದೂ ಆಗಿಯೇ ಇರಬೇಕು ಅಂತಕ್ಕಂಥದ್ರೊಳಗೆ ಎರಡು ಮಾತೇ ಇಲ್ಲ. ಯಾಕಂದ್ರೆ ಸಾವಿರ ಸಾವಿರ ವರ್ಷಗಳ ಸಂಸ್ಕೃತಿ ಅದು. ಆ ಸಂಸ್ಕೃತಿಯನ್ನು ಬಿಟ್ಟು ಹೋಗ್ಲಿಕ್ಕೆ ಆಗೋದಿಲ್ಲ. ವೈಚಾರಿಕತೆ, ವಿಜ್ಞಾನ ಭಾಳಷ್ಟು ಬೆಳೆದಾಕ್ಷಣ ನಮ್ಮ ಹಳೇದನ್ನೆಲ್ಲದನ್ನು ಬಿಟ್ಟು ಹಾಕಬೇಕನ್ನುವಂಥದ್ದು ಏನಿಲ್ಲ. ಯಾವ ದೇಶಗಳು ಕೂಡ ಆ ವ್ಯವಸ್ಥೆಯನ್ನು ಬಿಟ್ಟು ಹೊರಗಿಲ್ಲ. ಆದರೆ ಈ ದೇಶದ ಮೇಲೆ ಈ ಸಂಸ್ಕೃತಿ ಬಹಳ ಆದರ್ಶವಾಗಿರ್ತಕ್ಕಂಥ ಸಂಸ್ಕೃತಿ ಇದು, ನಮ್ಮ ಹಿಂದೂ ಸಂಸ್ಕೃತಿ. ಇದನ್ನು ನಾಶ ಮಾಡಬೇಕನ್ನುವಂಥದ್ದಕ್ಕಾಗಿ ಇಲ್ಲಿ ನಾನಾ ಥರದ ವೈಚಾರಿಕ ವಿಚಾರಗಳನ್ನು ತಂದು ಹಾಕುವಂಥದ್ದು ನಡೀತಾ ಇದೆ. ಯಾಕೆ ಹಿಂದೂ ಧರ್ಮದಲ್ಲಿ ವೈಚಾರಿಕತೆಯನ್ನು ತರಬೇಕಂತಕ್ಕಂಥವ್ರು ಬೇರೆ ಬೇರೆ ಕಡೆ ತರಂಗಿಲ್ಲ?
ಅಲ್ಲ, ಅದರ ಅರ್ಥ ಹಿಂದೂ ಧರ್ಮದಲ್ಲಿ ಬರಬಾರ್ದು ಅಂತಲ್ಲ, ಮೌಢ್ಯತೆಗಳ ತೊಲಗಬೇಕು, ಸಾಮಾಜಿಕ ಪಿಡುಗುಗಳ ತೊಲಗಬೇಕು.
ನೋಡಿ ನೋಡ್ರಿ, ಹಿಂದೂ ಧರ್ಮ ಮತ್ತು ವೀರಶೈವ ಲಿಂಗಾಯತ ಅಂತ ನಾವೇನು ಅನ್ಕೊಂತೀವಿ, ನಾವೆಲ್ಲರೂ ವೈಚಾರಿಕ ಪ್ರಜ್ಞೆ ಉಳ್ಳವರೇ, ನಾವೆಲ್ಲರೂ ಸಮತಾ ದೃಷ್ಟಿ ಉಳ್ಳವರೇ, ಎರಡು ಮಾತೇ ಇಲ್ಲ.
ಹ್ಞೂ ಎಸ್
ಹಿಂದೂ ಧರ್ಮನೂ ಎಲ್ಲರನ್ನೂ ಸಮಾನವಾಗಿ ಕಾಣಬೇಕನ್ನತ್ತೆ. ಆದ್ರೆ ಅಲ್ಲೊಂದು ಏನಾಯಿತು ಅಂತಂದರೆ ಅಲ್ಲೊಂದಿಷ್ಟು ಕೆಟ್ಟ ವ್ಯವಸ್ಥೆ ಅಂತಕ್ಕಂಥದ್ದು ನಡೆದು ಬಹುಶಃ ಇಲ್ಲಿ ನಮಗೆ ಯೋಗ್ಯ ಸ್ಥಾನ ಇಲ್ಲ ಅನ್ನುವಂಥ ಭಾವನೆ ಬಂತು. ಯಾರು ಬುದ್ಧಿಜೀವಿಗಳಂತ ಇದ್ರಲ್ಲ ಅವರ ತಾರತಮ್ಯ ಮನೋಭಾವ ಇಲ್ಲಿ ವಿಘಟನೆಗೆ ಕಾರಣ ಅಂತಕ್ಕಂಥದ್ದಾಯ್ತು.
ಹ್ಞೂ.